ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ಕೊಡಿ Great India Electronics, Gajanana Circle, Chintamani. Call eight seven nine two four five double three one five.
ಆಫ್ರಿಕನ್ ಹಂದಿ ಜ್ವರಕ್ಕೆ ಹಂದಿಗಳು ಸಾವು, ಸತ್ತ ಹಂದಿಗಳನ್ನು ಕೆರೆಗೆ ಎಸೆದ ಮಾಲೀಕರು. ಚಿಂತಾಮಣಿ ತಾಲೂಕಿನ ಕಸ್ಬಾ ಹೋಬಳಿ ಹೆಬ್ರಿ ಗ್ರಾಮದ ಬಳಿ ಇರುವ ಫಾರಂ ಒಂದರಲ್ಲಿ ಆಫ್ರಿಕನ್ ಹಂದಿ ಜ್ವರ ಕಾಣಿಸಿಕೊಂಡಿದ್ದು, ಈಗಾಗಲೇ ನೂರು ಹಂದಿಗಳು ಸಾವನ್ನಪ್ಪಿವೆ. ಐವತ್ತೇಳು ಹಂದಿಗಳನ್ನು ಕೊಲ್ಲಲು ನಿರ್ಧಾರ ಮಾಡಲಾಗಿದೆ. ಆದರೆ ಆಫ್ರಿಕನ್ ಹಂದಿ ಜ್ವರದಿಂದ ಸತ್ತ ಹಂದಿಗಳನ್ನು ಹಂದಿ ಫಾರ್ಮ್ಗೆ ಹತ್ತಿರ ಇರುವ ಹೆಬ್ರಿ ದಂಡುಪಾಳ್ಯ ಮಧ್ಯೆ ಇರುವ ಕೆರೆಗೆ ಹಂದಿ ಫಾರ್ಮ್ನ ಮಾಲೀಕರು ಹಂದಿಗಳನ್ನು ಬಿಸಾಡಿರುವ ಪರಿಣಾಮ ಇಡೀ ಕೆರೆ ನೀರು ಕಲುಷಿತಗೊಂಡಿದೆ. ತಾಲೂಕಿನ ಹೆಬ್ರಿ ಗ್ರಾಮದವರಿಗೆ ಸೇರಿದ ಹಂದಿ ಫಾರ್ಮನ್ನು ಬೇರೊಬ್ಬರಿಗೆ ಹಂದಿ ಸಾಕಾಣಿಕೆಗಾಗಿ ಬಾಡಿಗೆಗೆ ನೀಡಿದ್ದಾರೆ ಎನ್ನಲಾಗಿದ್ದು, ಸದರಿ ಫಾರಂನಲ್ಲಿ ಹಂದಿಗಳನ್ನು ಸಾವನ್ನಪ್ಪಿರೋ ಬಗ್ಗೆ ಪಶುಪಾಲನಾ ಇಲಾಖೆಯ ಗಮನಕ್ಕೆ ತಂದಾಗ ಹಂದಿ ಜ್ವರ ಶಂಕೆ ಹಿನ್ನೆಲೆಯಲ್ಲಿ ಸ್ಯಾಂಪಲನ್ನು ಭೋಪಾಲ್ನ ರಾಷ್ಟ್ರೀಯ ಲ್ಯಾಬ್ಗೆ ಸ್ಯಾಂಪಲ್ ಕಳಿಸಿದ್ದು, ಅಲ್ಲಿಂದ ಬಂದಿರುವ ವರದಿಯಲ್ಲಿ ಆಫ್ರಿಕನ್ ಹಂದಿ ಜ್ವರ ಇರುವುದು ದೃಢಪಟ್ಟಿದೆ. ಸದರಿ ಫಾರಂನಲ್ಲಿ ಯಾರ್ಕ್ ಶೇರ್ ತಳಿಯ ಹಂದಿಗಳಿಗೆ ಆಫ್ರಿಕನ್ ಹಂದಿ ಜ್ವರ ದೃಢಪಟ್ಟಿರುವ ಬಗ್ಗೆ ಜಿಲ್ಲಾ ಪಶುಪಾಲನಾ ಪಶುವೈದ್ಯಕೀಯ ಪಶುವೈದ್ಯಕೀಯ ಸೇವಾ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ರಂಗಪ್ಪರವರು ದೃಢಪಡಿಸಿದ್ದು, ಈಗಾಗಲೇ ನೂರು ಹಂದಿಗಳು ಹಲವು ದಿನಗಳಿಂದ ಸಾವನ್ನಪ್ಪಿವೆ. ಉಳಿದಿರುವ ಐವತ್ತೇಳು ಹಂದಿಗಳನ್ನು ಕೊಲ್ಲಲು ನಿರ್ಧರಿಸಲಾಗಿದೆ ಎಂದು ಹೇಳಿದ್ದಾರೆ. ಆದರೆ ಸ್ಥಳಕ್ಕೆ ಭೇಟಿ ನೀಡಿರುವ ಪಶುಪಾಲನಾ ಇಲಾಖೆಯ ಅಧಿಕಾರಿಗಳ ಪ್ರಕಾರ ಹಲವು ದಿನಗಳಿಂದ ಸಾವನ್ನಪ್ಪಿರುವ ಹಂದಿಗಳನ್ನು ಮಣ್ಣಿನ ಗುಂಡಿ ತೋಡಿ ಅದರಲ್ಲಿ ಹೂತು ಹಾಕಿದ್ದಾರೆ ಅಥವಾ ಏನು ಮಾಡಿದ್ದಾರೆ ಎಂದು ಪ್ರಶ್ನಿಸಿ ಇರುವುದು ಬಹಿರಂಗಗೊಂಡಿದೆ. ಜ್ವರ ಬಂದು ಹಲವು ದಿನಗಳಿಂದ ಸತ್ತಿರುವ ನೂರಕ್ಕೂ ಹೆಚ್ಚು ಹಂದಿಗಳನ್ನು ಫಾರಂ ಹೌಸ್ಗೆ ಸಮೀಪದಲ್ಲಿರುವ ಕೆರೆಯೊಳಕ್ಕೆ ಎಲ್ಲ ಹಂದಿಗಳನ್ನು ಬಿಸಾಡಿದ್ದಾರೆ. ಆಫ್ರಿಕನ್ ಹಂದಿ ಜ್ವರದಿಂದ ಸತ್ತಿರುವ ಬಹುತೇಕ ನೂರಕ್ಕೂ ಹೆಚ್ಚು ಹಂದಿಗಳನ್ನು ಹೆಬ್ರಿ ದಂಡುಪಾಳ್ಯ ಮಧ್ಯೆ ಇರುವ ಕೆರೆಗೆ ಹಲವಾರು ದಿನಗಳಿಂದ ಬಿಸಾಡಿರುವ ಪರಿಣಾಮ ಬಹುತೇಕ ಹಂದಿಗಳು ಕೊಳೆತು ದುರ್ನಾತದ ವಾಸನೆ ಬೀರುತ್ತಿರುವುದರಿಂದ ಸದರಿ ಕೆರೆಯ ಸುತ್ತಮುತ್ತಲಿನ ಜನರು ದುರ್ನಾತದ ವಾಸನೆಗೆ ತತ್ತರಿಸಿ ಹೋಗಿದ್ದಾರೆ.
ಕೆರೆಗೆ ಹಂದಿಗಳನ್ನು ಬಿಸಾಡಿರೋದ್ರಿಂದ ಕೆರೆಯಲ್ಲಿರುವ ಮೀನುಗಳು ಹಲವಾರು ಹಂದಿಗಳನ್ನು ತಿಂದು ಹಾಕಿರುವುದು ಗೋಚರಿಸಿದರೆ, ಹಲವಾರು ಹಂದಿಗಳು ನೀರಿನಲ್ಲಿ ತೇಲಾಡುತ್ತಿರುವುದು, ಗುಂಡಿಗಳಲ್ಲಿ ನಿಂತು ಕೊಳೆತು ದುರ್ನಾತ ವಾಸನೆ ಬೀರುತ್ತಿರುವುದು ಮತ್ತು ಕೆಲ ಹಂದಿಗಳು ನೀರಿನಿಂದ ತೇಲಿಕೊಂಡು ಬಂದು ದಡಕ್ಕೆ ಸೇರಿಕೊಂಡು ಹಂದಿಗಳು ಎರಡು ಪಟ್ಟು ದೊಡ್ಡದಾಗಿರುವುದು ಸಹ ಗೋಚರಿಸುತ್ತಿದೆ. ರಾತ್ರಿ ಮಾಧ್ಯಮಗಳಲ್ಲಿ ಆಫ್ರಿಕನ್ ಹಂದಿ ಜ್ವರದ ಸುದ್ದಿ ಪ್ರಕಟವಾಗುತ್ತಿದ್ದಂತೆ ಗ್ರಾಮಸ್ಥರು ಇದುವರೆಗೂ ಸತ್ತ ಎಲ್ಲ ಹಂದಿಗಳನ್ನು ಕೆರೆಗೆ ಬಿಸಾಡಿರುವ ಬಗ್ಗೆ ಮಾಧ್ಯ ಮಾಧ್ಯಮಗಳ ಗಮನಕ್ಕೆ ತಂದಿದ್ದಾರೆ. ಹಂದಿ ಜ್ವರದ ತಪಾಸಣೆಗೆ ಹೋಗಿರುವ ಪಶುಪಾಲನಾ ಇಲಾಖೆ ಅಧಿಕಾರಿಗಳು ಸತ್ತ ಹಂದಿಗಳನ್ನು ಏನು ಮಾಡಿದ್ದಾರೆ ಎಂಬುದು ಪ್ರಶ್ನೆ ಮಾಡದೇ ಇರುವುದು ಇದೀಗ ಬಹಿರಂಗಗೊಂಡಿದೆ. ಆಫ್ರಿಕನ್ ಹಂದಿ ಜ್ವರದಿಂದ ಜನರಿಗೆ ಯಾವುದೇ ಆತಂಕ ಬೇಡ ಎಂದು ಅಧಿಕಾರಿಗಳು ಹೇಳುತ್ತಿದ್ದಾರೆ. ಆದರೆ ಸತ್ತ ಎಲ್ಲ ಹಂದಿಗಳನ್ನು ಕೆರೆಗೆ ಬಿಸಾಡಿರುವ ಬಗ್ಗೆ ಸದರಿ ನೀರನ್ನು ಜನರು ಮತ್ತು ಪ್ರಾಣಿಗಳು ಕುಡಿದರೆ ಸಮಸ್ಯೆ ಏನು ಎಂಬುದು ಗ್ರಾಮಸ್ಥರ ಪ್ರಶ್ನೆಯಾಗಿದೆ. ಇನ್ನು ಸತ್ತ ಹಂದಿಗಳನ್ನು ಮಣ್ಣಿನ ಗುಂಡಿ ತೆಗೆದು ಅದರಲ್ಲಿ ಹೂತು ಹಾಕದೆ ಕೆರೆಗೆ ಹಾಕಿ ಕೆರೆಯ ನೀರನ್ನು ಸಂಪೂರ್ಣವಾಗಿ ಮಲಿನ ಮಾಡಿರುವ ಮತ್ತು ಸಾಂಕ್ರಾಮಿಕ ರೋಗಗಳಿಗೆ ಕಾರಣವಾಗಿರುವ ಮಾಲೀಕರ ವಿರುದ್ಧ ಏನು ಕ್ರಮ ಕೈಗೊಳ್ಳುತ್ತಾರೆ ಎಂಬುದು ಗ್ರಾಮಸ್ಥರ ಪ್ರಶ್ನೆಯಾಗಿದೆ. ಇನ್ನು ಸ್ಥಳಕ್ಕೆ ಇಂದು ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ಉಪನಿರ್ದೇಶ ನಿರ್ದೇಶಕರಾದ ಡಾಕ್ಟರ್ ರಂಗಪ್ಪರವರ ತಂಡ ಉಳಿಕೆ ಹಂದಿಗಳನ್ನು ಕೊಲ್ಲಲು ಸ್ಥಳಕ್ಕೆ ಹೋಗಲು ನಿಶ್ಚಯಿಸಿದ್ದು, ಅಲ್ಲಿ ಅವರು ತಪಾಸಣೆ ನಡೆಸಿ ಏನು ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.